ರೈತರ ಜಮೀನುಗಳನ್ನು ಕಬಳಿಕೆ ಮಾಡಿರುವ ಸಚಿವ SSMallikarjun ವಿರುದ್ಧ ಹೋರಾಟಕ್ಕೆ ಇಳಿದ ಶಾಸಕ bpharish ವಿರುದ್ಧ ಷಡ್ಯಂತ್ರ ಮಾಡಿ ಅವರ ಮೇಲೆ ಕೇಸು ದಾಖಲಿಸಲಾಗಿದೆ ಎಂದು ಆರೋಪಿಸಿ ಚಿಕ್ಕಬಿದರೆ ಗ್ರಾಮಸ್ಥರು hariharaದಲ್ಲಿ ಪ್ರತಿಭಟನೆ ನಡೆಸಿದರು. hariharaದ ಶಿವಮೊಗ್ಗ ಸರ್ಕಲ್ನಿಂದ ಮೆರವಣಿಗೆ ಹೊರಟ ಗ್ರಾಮಸ್ಥರು ತಹಶೀಲ್ದಾರ್ ಕಚೇರಿಗೆ ತೆರಳಿ ಮನವಿ ಸಲ್ಲಿಸಿದರು. ನಂತರ ಮಾತನಾಡಿದ ಗ್ರಾಮಸ್ಥ ಮಾರುತಿ, ರಾಜ್ಯದಲ್ಲಿ ಅನೇಕ ರಾಜಕೀಯ ನಾಯಕರು ಅಸಭ್ಯ ವರ್ತನೆಗಳನ್ನು ಮಾಡಿದ್ದಾರೆ. ಅವರ ಮೇಲೆ ಹಾಕದ ಕೇಸುಗಳನ್ನು hariharaದ ಶಾಸಕರ ಮೇಲೆ ಮಾತ್ರ ಹಾಕಿದ್ದಾರೆ. ಇದಕ್ಕೆ ಕಾರಣ ಶಾಮನೂರು ಕುಟುಂಬದ ವಿರುದ್ಧ ಶಾಸಕ bpharish ಹೋರಾಟಕ್ಕೆ ಇಳಿದಿದ್ದು, ಅವರ ಹೋರಾಟವನ್ನು ಹತ್ತಿಕ್ಕುವ ಪ್ರಯತ್ನ ಇದಾಗಿದ್ದು, ನಾವು ಪಕ್ಷಾತೀತವಾಗಿ ಶಾಸಕ bpharish ಪರವಾಗಿ ನಿಲ್ಲುತ್ತೇವೆಂದರು.
ಚಿಕ್ಕಬಿದಿರಿ ರೈತರು SC ST ಜನಾಂಗದ 30 67ನೇ ಸರ್ವೆ ನಂಬರ್ 30 ಎಕರೆ ಸರ್ವೆ ನಂಬರಲ್ಲಿ SC ST ಕೊಟ್ಟಂಥ ಸರ್ಕಾರಿ ಜಮೀನನ್ನು ಭೂ ಸ್ವಾಧೀನ ಮಾಡ್ಕೊಂತ SS ಮಲ್ಲಣ್ಣನವರಾಗಿರ್ಬೋದು, ಅವ್ರಿಗೆ ಸಂಬಂಧಪಟ್ಟ ಸಂಬಂಧಿಕ ಕೆಲಸ ಮಾಡ್ತಾರಿರ್ಬೋದು, ಅಲ್ಲೆಲ್ಲ ಕೆಲಸ ಮಾಡೋರ ಹೆಸರಲ್ಲಿ ಆಗಿದೆ. ಹಾಗಾಗಿ ಈ ಬಡ ರೈತರು ಏನು ಸರ್ಕಾರದ ಕೊಟ್ಟಂಥ ಜಮೀನನ್ನು SC ST ಜಮೀನನ್ನು ಅವ್ರಿಗೆ ವಾಪಸ್ ಕೊಡ್ಬೇಕು, ಮತ್ತೆ ಅವ್ರಿಗೆ ಅವ್ರ ಹೆಸರಲ್ಲೇ ಪಾಣಿ ಬರಂಗೆ ಆಗ್ಬೇಕು. ಈಗ ಒಂದೊಂದು ಪಾಣಿಗೆ ಏನಾಗೈತಿ, ಕೇಳಿಬೆ ಅಂತ ಬರ್ತಾ ಇದೆ, ಸರ್ಕಾರ ಇದು ಅವ್ರ ಹೆಸರು ಬರ್ತಾ ಇದೆ, ಮಲ್ಲಣ್ಣ ಅಂತ ಬರ್ತಾ ಇದೆ. ಈಗ ಒಂದು ಮೂರ್ನಾಲ್ಕು ನಮ್ನಿ 30 ಈಗ ಸರ್ವೆ 30ರಲ್ಲಿ ಒಂದು 10 ಪಾಣ್ಯಾಗ KDB ಅಂತ ಬರ್ತಿದೆ, ಒಂದು 10 ಪಾಣ್ಯಾಗ ಇಲ್ಲ SS ಬಕೇಶಿ SS Mallanna ಅಂತ ಹಂಗೆ ಬರ್ತಾ ಇದೆ, ಬಯೋ ಫರ್ಟಿಲೈಸರ್ ಅಂತ ಬರ್ತಾ ಇದೆ. ಹಾಗಾಗಿ SC ST ಜಮೀನನ್ನು ಒಂದು ಇಂಚು ಶಾಮನೂರು ಕುಟುಂಬಕ್ಕೆ ಕೊಡೋದಿಲ್ಲ. SC ST ಜಮೀನನ್ನು ಅವ್ರಿಗೆ ಹಿಂದಿರಿಸ್ಬೇಕು, ಅವ್ರ ಹೆಸರಲ್ಲಿ ಪಾಣಿ ಬರಬೇಕು. ಇಲ್ಲ ಅಂದರೆ ಉಗ್ರ ಹೋರಾಟ ಮಾಡ್ತೇವೆ. ನಮ್ಮ ಜೊತೆಗೆ ಶಾಸಕರದಾರೆ, ಪಕ್ಷಾತೀತವಾಗಿ ನಮ್ಮ ಶಾಸಕರ ಬೆನ್ನೆಲುಬಾಗಿ ನಿಂತ್ಕೊಂತವೆ, ಪಕ್ಷಾತೀತವಾಗಿ ನಮ್ಮ ಶಾಸಕರ ಬೆನ್ನೆಲುಬಾಗಿ ನಿಂತ್ಕೊಂತವೆ. ಅವ್ರ ಮೇಲೆ ಇಲ್ಲ ಸಲ್ಲದ ಕೇಸು ಹಾಕಿದ್ರೆ ನಮ್ಮ ರೈತರು, harihara ತಾಲೂಕಿನ ರೈತರು ಮುಂದಿನ ದಿನಗಳಲ್ಲಿ ಉಗ್ರ ಹೋರಾಟ ಮಾಡಬೇಕಾಗುತ್ತೆ. ಅಧಿಕಾರ ದುರುಪಯೋಗ ಬಹಳ ನಡೆಯಲ್ಲ, ಅಧಿಕಾರ ಶಾಶ್ವತ ಅಲ್ಲ. ಹೀಗಾಗಿ ಮುಂದಿನ ದಿನಗಳಲ್ಲಿ ಎಚ್ಚರಿಕೆ ಕೊಡ್ತಾ ಇದ್ದೇವೆ. ಜಿಲ್ಲಾ ಉಮಾ ಪ್ರಶಾಂತ್ ಆಗಿರ್ಬೋದು, SS ಮಲ್ಲಣ್ಣರಾಗಿರ್ಬೋದು, ಕಾನೂನು ಪ್ರಕಾರ ನೀವು ಕೆಲಸ ಮಾಡ್ಕೊಳ್ರಿ. ಕಾನೂನು ಈಗ ನಮ್ಗೆ ಅನ್ಯಾಯ ಆಗ್ತಿದೆ, ಕಾನೂನು ಪ್ರಕಾರ ನಮಗೆ ಜಮೀನನ್ನು, ನಮ್ಮ ಜಮೀನನ್ನು ನಮಗೆ ಬಿಟ್ಕೊಡ್ರಿ, ನಮಗೆ ನ್ಯಾಯ ಕೊಡಿಸ್ರಿ. SP ಆಗಿರ್ಬೋದು, DC ಆಗಿರ್ಬೋದು, ತಹಶೀಲ್ದಾರ್ ಆಗಿರ್ಬೋದು, SC ಆಗಿರ್ಬೋದು, ಎಲ್ಲರೂ ನಮ್ಮ SC ST ಕುಟುಂಬಕ್ಕೆ ನಿಮಗೆ ನ್ಯಾಯ ಕೊಡಿಸ್ಬೇಕು. BP ಹರೀಶಣ್ಣವ್ರ ಬಗ್ಗೆ ಇಲ್ಲದ ಸಲ್ಲದ ಕೇಸ್ಗಳು ಹಾಕಿ ಇಲ್ಲಿವರೆಗೆ ಯಾರು ಮಾತಾಡೇ ಅಲ್ವಾ? ಇದೇ siddaramaiahನವರು ಮೈಸೂರಲ್ಲಿ ಸರಿಗೆಳೆದಿದ್ರು ಒಂದು ಹೆಣ್ಮಗಳನ್ನ, ಅವ್ರ ಬಗ್ಗೆ ಕೇಸಿಲ್ಲ. ಭದ್ರಾವತಿಲಿ ಸಂಗಮೇಶ್ ಮಗ ಅವರು ಒಂದು ಹೆಣ್ಮಗಳಿಗೆ ಯಾವ ಥರ ಬೇಕು ಯಾವ ಥರ ಮಾತಾಡಿದ್ರು, ಅವ್ರ ಬಗ್ಗೆ ಅಲ್ಲ. ಬೋರ್ಡ್ ಹಾಕ್ಕೊಂಬಿಡ್ರಿ ಈಗೆಲ್ಲ ಪೊಲೀಸ್ ಸ್ಟೇಷನ್ ಮುಂದೆ, ಮಹಿಳಾ ಆಯೋಗದ ಮುಂದೆ, bjp ಕಾರ್ಯಕರ್ತರಿಗೆ ಅಷ್ಟೇ, congressನವ್ರು ಏನು ಮಾಡಿದ್ರು ನಡೆಯುತ್ತೆ ಅಂತಂದು ಬೋರ್ಡ್ ಹಾಕ್ಬಿಡ್ರಿ.
ಹಾಗಾಗಿ ಮುಂದಿನ ದಿನಗಳಲ್ಲಿ ಕಾನೂನು ಪ್ರಕಾರ ಕೆಲಸ ಮಾಡ್ರಿ. ಕಾನೂನು ಬಿಟ್ಟು bjp ಕಾರ್ಯಕರ್ತರು, ಬಡ ರೈತರು ನಿಮ್ಮ ಕೈಯಲ್ಲಿ ಉಳಿಯೋದು ಕಷ್ಟ ಆಗಿದೆ. ಮುಂದಿನ ದಿನಗಳಲ್ಲಿ ಉಗ್ರ ಹೋರಾಟ ಮಾಡ್ಬೇಕಂತಂದು ತಮ್ಮಲ್ಲಿ ಎಚ್ಚರಿಕೆಯಿಂದ ಹೇಳ್ತೇನೆ.
ರೈತರ ಜೊತೆಗೆಲ್ಲ ಇದು ಇದ್ದದಕ್ಕೆ ರೈತರಿಗೆ ಬೆನ್ನೆಲುಬಾಗಿ ನಿಂತ್ಕೊಂತೀನಿ ನಾನು ಅಂತಂದು ಹೋರಾಟ ಮಾಡಿದ್ರು. ಹೋರಾಟ ಮಾಡಿದ ಮೇಲೆ ಈಗ ಅವ್ರ ಮೇಲೆ ಅವ್ರನ್ನ ಶಾಸಕರನ್ನ ಹತ್ತಿಕ್ಕಂತ ಕೆಲಸ ನಡೀತಾ ಇದಾವೆ. ಶಾಸಕರ ಮೇಲೆ ಇನ್ನೊಂದು ಸುಳ್ಳೊಂದು ಮತ್ತೊಂದು ಮುಗಿದೊಂದು ಹೇಳಿ ಅವ್ರ ಮೇಲೆ ಕೇಸ್ ಹಾಕೋಂಥ ಪ್ರಕ್ರಿಯೆ ನಡೀತಾ ಇದಾವೆ. ಇವನ್ನ ಭಾಳ ದಿನ ಏನು ನಡೆಯಲ್ಲ. ಇವನ್ನೆಲ್ಲ ಕೈ ಬಿಟ್ಟು ರೈತರ ಜಮೀನು ಏನು ಹೋರಾಟ ಶಾಸಕರು ಎಲ್ಲರೂ ಹೋರಾಟ ಮಾಡ್ತಾ ಇದಾರೆ, ಆ ಹೋರಾಟಕ್ಕೆ ಯಾವಾಗಲೂ ಜಯ ಇದ್ದೇ ಇರ್ತೈತಿ. ಮೂಲತಃ ಇರ್ತಕ್ಕಂಥ ಸಣ್ಣ ಪುಟ್ಟ ರೈತರನ್ನ ಒಕ್ಲೆಬ್ಬಿಸಿ ಅಲ್ಲಿ ಅವರು 1 ಎಕರೆ 1.5 2 ಎಕರೆ ಅಂತ ಜಮೀನು ಇಟ್ಕೊಂಡಂಥ ರೈತರನ್ನ ತಗೊಂಡು ಹೋಗಿ ಅದನ್ನ ಅವ್ರ ಭೂಮಿ ಕಸ್ಕೊಂಡು ಇನ್ನೊಬ್ಬರಿಗೆ ಇದ್ದಂತರಿ ಮಾಡಿಕೊಡೋದಂಥದ್ದು ನಿಲ್ಲಿಸ್ಬೇಕು ಫಸ್ಟ್. ಶಾಸಕರಿಗೆ ಏನು ಕೇಸ್ ಹಾಕಿದ್ದಾರೆ, ಅವ್ರ ಮೇಲೆ ಏನು ದಬ್ಬಾಳಿಕೆ ಮಾಡ್ತಾ ಇದಾರೆ ಅದನ್ನ ಬಿಡ್ಬೇಕು, ಖಂಡಿಸ್ತೇವೆ ನಾವು ತೀವ್ರವಾಗಿ. ದಯಮಾಡಿ ನೀವು ಏನೇ ಒಂದು ಈ ರೈತರ ಮೇಲೆ ಏನು ಪ್ರೆಷರ್ ಹಾಕಿ, ಇದು ಅಧಿಕಾರಿಗಳ ಮೇಲೆ ಪ್ರೆಷರ್ ಹಾಕಿ ಏನು ಪಾಣಿ ಏನೇನು ಚೇಂಜಸ್ ಮಾಡ್ಕೊಂಡಿರ, ಅದು ಮೂಲತಃ ಯಾರ ಹೆಸರಲ್ಲೇ ರೈತರ ಹೆಸರಲ್ಲೇ ಇದ್ವೋ ಅವರ ರೈತರ ಹೆಸರಲ್ಲೇ ಮಾಡಿಕೊಡ್ರಿ ಅನ್ನೋದು ಒಂದು ಎಲ್ಲ ರೈತರದ್ದು ಒಂದು.